ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇದೇ ತಿಂಗಳು 26ನೇ ತಾರೀಕು ಭಾರತ ಸಂವಿಧಾನ ದಿನಾಚರಣೆ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಜೀವನಹಳ್ಳಿಯಲ್ಲಿ ಆಚರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಜೀವನಹಳ್ಳಿ ನಾರಾಯಣ ಸುದ್ದಿಗಾರರೊಂದಿಗೆ ಮಾತನಾಡಿದರು.
26ರಂದು ಸಂವಿಧಾನ ದಿನಾಚರಣೆ, ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಜೀವನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಸಾಹೇಬರುಗಳು ಕೆಲವು ಕಾರಣದಿಂದ ನಾವು ಬೇರೆ ಬೇರೆ ಕಾರ್ಯಕ್ರಮ ಇರ್ತದೆ, ಆದ ಕಾರಣದಿಂದ ನಾವು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆಮೇಲೆ ಎರಡನೇ ವಿಷಯ, ಒಂದು ಪ್ರತಿಮೆ ಅನಾವರಣ ಮಾಡ್ಬೇಕು ಸರ್ ನೀವು, ಅದಕ್ಕೂ ಬಾ ಅಂತ ಹೇಳಿದ್ರೆ, ಇಲ್ಲಲ್ಲ ಅದು ಒಂದು ಸ್ವಲ್ಪ ರೋಡಾಗಿದೆ ಇದಾಗಿದೆ ಅಂತ. ಆ ಮೂಲೆಯಲ್ಲಿದೆ, ಸಾರ್ವಜನಿಕರು ಒಂದು 100 ಜನ ಸಿಗ್ನೇಚರ್ ಮಾಡವ್ರೆ. ಕೆಲವರು ಪೊಲೀಸು ಅತಿ ವರ್ತನೆಯಿಂದ ಸಾಹೇಬರು ಅವ್ರು ನಾವು ಅವಕಾಶ ಕೇಳು ಅಂತ ಹೇಳಿದ್ರು. ನಮ್ಮ ವಾರ್ಡ್ ಅಧ್ಯಕ್ಷರು ಓಕೆ ಕೊಟ್ಟವ್ರೆ. ಕೆಲವೊಬ್ಬರು ಸವರ್ಣೀಯರು ಒಂದಿಬ್ಬರು ಅಲ್ಲಿ ಸೇರ್ಕೊಂಡು ಅವ್ರ ಡೈವರ್ಟ್ ಮಾಡ್ತಾವ್ರೆ. ಅವ್ರ ವಿರುದ್ಧ ಧಿಕ್ಕಾರ ಇರಲಿ. ನಾವು ರಾಜ್ಯ ಮಟ್ಟದಲ್ಲಿ ಏನು ಕಾರ್ಯಕ್ರಮ ಮಾಡ್ತೀರೋ ಮಾಡ್ತೀರಿ, ಸಾಹೇಬ್ರು ಗೌರವ ಕೊಡ್ತೀರಿ. ಸಾಹೇಬರು ಯಾವತ್ತೂ ಬೇಡ ಅನ್ನೋಕಿಲ್ಲ. ಯಾವುದೋ ಬಡವ್ರ ಪರವಾಗಿ, ದೀನ ದಲಿತರು ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಧ್ವನಿಗೂಡಿಸಂಥವರು, ಅವ್ರು ಯಾವತ್ತೂ ಬೇಡ ಅನ್ನೋಕಿಲ್ಲ. ಈ ಥರ ಕಾರ್ಯಕ್ರಮವನ್ನು ಒಂದು ಇನ್ವಿಟೇಷನ್ ಕೊಟ್ಟು ಕೊಡೋಕೆ ಬಂದಿದ್ದೀರಿ. ನಮ್ಮ ರಾಜ್ಯ ನಾಯಕರು ಮತ್ತು ಗ್ರಾಮ ಶಾಖೆ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದಿದ್ದೀರಿ. ಅವರಿಗೆ ಒಂದು ಈ 26 ಕಾರ್ಯಕ್ರಮದ ಸಂವಿಧಾನ ದಿನಾಚರಣೆ ಒಂದಿನ ಪೂರ್ತಿ ಪ್ರೋಗ್ರಾಮ್ ಇದೆ. ರಾಜ್ಯಸಭಾ ಸದಸ್ಯರಾದಂಥ ನಮ್ಮ ಎಲ್ ಹನುಮಂತಯ್ಯನವರು ಪ್ರಾಧಿಕಾರ ಅಧ್ಯಕ್ಷರು ಬರ್ತಾ ಇದ್ದಾರೆ. ಸಂಜೆ ನಮ್ಮ ಮಾರಸಂದ್ರ ಮುನಿಯಪ್ಪರು BSP state ಅಧ್ಯಕ್ಷರು ಬರ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ಘಾಟಿಸ್ತಾರೆ. ಅವರು ಮಾರ್ಗದರ್ಶನದಲ್ಲಿ ನಮ್ಮ ಕಾರ್ಯಕ್ರಮ ಅರಿವು ಕಾರ್ಯಕ್ರಮ ನಡೀತದೆ, ಸಂವಿಧಾನ ಅರಿವು ಕಾರ್ಯಕ್ರಮ. ಆ ಜೊತೆಯಲ್ಲಿ ಪ್ರತಿಮೆ ಯಾವಾಗಲಾದರೂ ನಾವು ಮಾಡೇ ಮಾಡ್ತೀರಿ, ಅದನ್ನು ಗೌರವ ಕೊಡ್ತೀರಿ, ಯಾವುದಕ್ಕೂ ಇದು ಮಾಡಿಲ್ಲ. ಸಾಹೇಬ್ರನ್ನ ಡೈವರ್ಟ್ ಮಾಡ್ತಾರೆ, ಇದನ್ನು ಸ್ವಲ್ಪ ಇದು ಮಾಡಬೇಕು. ಅಲ್ಲಿರೋ ಸವರ್ಣ ಇವು ಇದಲ್ಲ, ಇಷ್ಟು ದಿನ ಸುಮ್ಮನೆ ಇದ್ದರು. ತಿರ್ಗಾ ಅವರು ಜಾತಿಯಿಂದ ಜಾತಿ ಭೇದ ಅದು ಇವಾಗೂ ತಿಳ್ಕೊಂಡವರು. ಸ್ವತಂತ್ರ ಬಂದು 78 ವರ್ಷ ಆದರೆ ಕೂಡ ಇನ್ನೂ ಜಾತಿ ಬುದ್ಧಿ ಬಿಟ್ಟಿಲ್ಲ. ಸುಮ್ಮನೆ ಇಲ್ಲಿ ಬಂದು ಹೇಳ್ಕೊಡೋದು ಇದು ಮಾಡೋದು, ಜನನೂ ಇಲ್ಲ, ವೋಟರ್ಸ್ ಅಲ್ಲ ಅವ್ರ ಪಾಪ. ಹಾಗೂ ಇಲ್ಲಿ ಬಂದು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು ಮೇಡಮ್.
ಸರ್, ಸ್ಥಳೀಯ ನಾಯಕರು ಏನಕ್ಕೆ ಬೇಡ ಅಂತ ಇದ್ದಾರೆ?
ಸ್ಥಳೀಯ ನಾಯಕರು ಬಾಬಾ ಸಾಹೇಬರು ಅರ್ಷಪುರುಷರಲ್ಲ, ಆ ಮೇನ್ ರೋಡ್ಗೆ ಬರಬಾರ್ದಂತ. ಅಲ್ಲಿ ಪ್ರತಿಯೊಂದು ಬೇರೆ ಪ್ರತಿಮೆಗಳು ಇದ್ದೆ ಪ್ರತಿಮೆಗಳು ಇದ್ದರೆ ಕೂಡ ಇವ್ರು ಬಂದು ಸುಮ್ಮನೆ ಇದು ಮೇನ್ ರೋಡಲ್ಲಿ ಐತೆ. ಇವಾಗ ಬಸ್ಸು 26 ಬಸ್ ಇತ್ತು, BMTC bus. ಇವಾಗ ಒಂದೆರಡು ಬಸ್ ಐತೆ. ನಾವು ಅವಕಾಶ ಮಾಡಿಕೊಟ್ಟಿದ್ದೀರಿ, ಆ ಪಾರ್ಕಿಂಗ್ಗಳ ತೆರವುಗೊಳಿಸಿದ್ದೀರಿ. ತೆರವುಗೊಳಿಸ್ಬಿಟ್ಟು ಹೋಗೋಕೆ ಬರೋಕೆ ಒಂದೆರಡು ಬಸ್ ಐತೆ. ಆ ಎರಡು ಬಸ್ಸನ್ನ ಓಡ್ತಾ ಐತೆ. 26 ಬಸ್ ಇತ್ತು ಒಂದು ಕಾಲದಲ್ಲಿ. ಈ ಥರ ಹೇಳಿದ್ದೀರಿ, ಪಬ್ಲಿಕ್ಕೆಲ್ಲ ಹೇಳಿ ಪಬ್ಲಿಕ್ ಮೂಲಕನೇ ಇದು ಮಾಡ್ತಾ ಇದ್ದೀರಿ. ನಾವು ಇದೇ ರೀತಿ ಸಾಹೇಬ್ರ ಪಾಪ ಇದು ಮಾಡ್ಬೇಕಂದ್ಬಿಟ್ಟು ಇಬ್ಬರು ಅವರೇ ಇಲ್ಲಿ ಮೆಂಬರ್ ಅಂತ ಆ ಸವರ್ಣೀಯರು ಅವ್ರು ಸುಮ್ಮನೆ ಸುಳ್ಳು ಸುಳ್ಳು ಇದು ಮಾಡೋಕ್ಕಂದು ಡೈವರ್ಟ್ ಮಾಡ್ತಾರೆ ಸಾಹೇಬ್ರ ಮಾತುಗಳನ್ನ. ನಾವು ಬೆಂಬಲ ಕೊಡ್ತೀರಿ, ಬಾಬಾ ಸಾಹೇಬ್ ಪ್ರತಿಮೆಗೆ ಬೆಂಬಲ ಕೊಡ್ತೀರಿ, ನೀವು ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಆದ ರೀತಿಯಲ್ಲಿ ಕೆಲಸ ಮಾಡ್ಕೊಳ್ಳಿ ಅಂತ. ನಮ್ಗೆ ತೊಂದರೆ, ಸಾರ್ವಜನಿಕ ತೊಂದರೆ ಆಗತ್ತೆ ಕೆಲಸ ಮಾಡೋಕ್ಕಿಲ್ಲ, ಸಾರ್ವಜನಿಕಗೋಸ್ಕರನೇ ಅಲ್ಲಿ ಪ್ರತಿಮೆ ಇಟ್ಟಿರೋದು ಪಾರ್ಕಲ್ಲಿ.
ಈಗ ನೀವು ಪ್ರತಿಮೆ ಇಡೋದ್ರಿಂದ ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಯಾವುದು ತೊಂದರೆ ಇಲ್ಲ, ಅನುಕೂಲ ಆಗೈತೆ. ಮೊನ್ನೆ BMTC ಬಸ್ಸವರು ಡ್ರೈವರು ಬಂದಿದ್ರು, ಸೆಕೆಂಡ್ ಮಾಡಿದ್ರು, ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ. ನಮ್ಮ ಕಾಲ ನೋಡಿ ರೋಡೆಲ್ಲ ಕಚಡ ಹಾಕಿರ್ತಾರೆ, ಬಾಬಾ ಸಾಹೇಬ್ರು ವಿಷಯದಲ್ಲಿ ಬೇಕಂತ ಕಚಡ ಹಾಕಿ ಕಳಿಸ್ಬಿಟ್ಟು ಅಲ್ಲಿ ಹಾಕ್ಸ್ತಾರೆ, ಅವರೇ ಹಾಕ್ಸ್ತಾರೆ. ಸುಮ್ಮನೆ ಹೇಳೋದು ಕಚಡ ಕಚಡ ಅಂತ ಹೇಳೋದು, ಪೊಲೀಸವ್ರನ್ನ ಫೋನ್ ಮಾಡೋದು, ಡೈವರ್ಟ್ ಮಾಡೋದು, BBMP ಅಧಿಕಾರಿಗಳನ್ನ ಪಾಪ ಡೈವರ್ಟ್ ಮಾಡ್ತಾರೆ. ಅವ್ರಿಗೂ ಹೇಳಿದ್ರು ನಮ್ಗೇನು ಅಭ್ಯಂತರ ಎಲ್ಲ ಮಾಡ್ಕೊ ಹೋಗ್ರಪ್ಪ ಅಂತ ಹೇಳ್ತಾರೆ. ಯಾರಿಗೂ ಇಡೀ ರಾಜ್ಯ ಬೆಂಗಳೂರಲ್ಲಿ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಲಾ ಪ್ರಕಾರವಾಗಿ ಎಲ್ಲೇ ಪ್ರತಿಮೆ ಇಡೋಕೆ ಅವಕಾಶ ಕೊಟ್ಟಿಲ್ಲ BBMP ಅವರು. ಅದು ಯಾ PM ಆಗಲಿ CM ಆಗಲಿ ಕಾನೂನುಬದ್ಧವಾಗಿ ಏನಾಯ್ತು ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳೋದು.
ನಿಮ್ಮ
ದಿನ ನಡೆ ಇದೇ ರೀತಿ ಪ್ರತಿಮೆಗಳಿಗೆ ಇದು ಮಾಡಿದ್ರೆ ಉಗ್ರವಾದ ಚಳುವಳಿಗಳನ್ನು ಮಾಡ್ತಾ ಇರ್ತೀವಿ. ನಾವು ಹೋರಾಟಗಾರರು, ನಮ್ಮದು ವೃತ್ತಿ ಅದೇ. ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ಧ್ವನಿಗೂಡ್ಸೋದಮ್ಮ.
ನಿಮ್ಮ ಹೆಸರು ಸರ್?
ಜೀವನಹಳ್ಳಿ ನಾರಾಯಣ್ ಅಂತ ದಲಿತ ಸಂಘಟನೆ ಸ್ಟೇಟ್ ಲೀಡ್ರು.
ಜೀವನಹಳ್ಳಿಯಲ್ಲಿ ಇರೋದು ಕಾರ್ನರಲ್ಲಿ ಇರೋದು ಅದು ಪ್ರತಿಮೆ ಇರೋದು.
ಪ್ರತಿಮೆ.
ಮತ್ತು ಇಲ್ಲಿರೋ ಲೀಡರ್ಗಳೆಲ್ಲ ಏನು ಹೇಳ್ತಾ ಇರೋದು, ಅದು ಬಂದು ರೋಡಲ್ಲಿ ಇದೆ, ಅಲ್ಲಿ ವಾಲ್ಗಳು ಹಾಕ್ತಿದ್ದಾರೆ, ಅದು ಇದು ಅಂತ ಹೇಳ್ತಾ ಇರೋದು. ಬಂದು ಒಂದ್ಸತಿ ಪ್ರತಿಮೆನ ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲಿಟ್ಟಿದ್ದಾರೆ, ಏನು ಮಾಡಿದ್ದಾರೆ ಅಂತ. ಸ್ಥಳೀಯ ಪರಿಸ್ಥಿತಿ ಯಾರು ನೋಡಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ ಅದು ಸೆಂಟ್ರ್ ರೋಡಲ್ಲಿ ಇದೆ ಅಂತ? ಅಲ್ಲಿರೋ ಲೀಡರ್ಗಳೆಲ್ಲ ಸುಮ್ಮನೆ ಹೇಳಿ ಅಲ್ಲಿ ಇಡಬಾರ್ದಂತ ಮಾಡಿ ಅಲ್ಲಿ ಸುಮ್ಮನೆ ಬೇಕು ಅಂತ ಕಸಗಳನ್ನ ಹಾಕಿ ಅಲ್ಲಿ ಎಲ್ಲ ಮಾಡ್ತಾ ಇರೋದು ಅವ್ರುಗಳೇ ಮಾಡ್ತಾ ಇರೋದು. ಒಂದ್ಸತಿ ನಾವು ಫೋಟೋನು ಕಳ್ಸಿವಿ ಮತ್ತು ವೀಡಿಯೋನು ಕಳ್ಸಿವಿ. ನೋಡಿ, ರೋಡಲ್ಲಿ ರಾಜ್ಕುಮಾರ್ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ನಾವು ಏನು ಹೇಳಿಲ್ಲ ಅದಕ್ಕೆ, ಇಡೀ ಅಂತಲೇ ಹೇಳ್ತಾ ಇರೋದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ನಾವು ಕಾರ್ನರಲ್ಲಿ ಇಡೋದು ಬೇಡ ಅಂತ ಹೇಳ್ತಾ ಇರೋದಂದರೆ ಯಾವ ಥರ ಅವರು ಮೋಸ ಮಾಡ್ತಾ ಇರೋದು, ಯಾವ ಥರ ನಮಗೆ ಅನ್ಯಾಯ ಮಾಡ್ತಾರಂತ ನೋಡಿ. ನಾವು ವೀಡಿಯೋ ಕಳ್ಸೀವಿ, ಜೊತೆಗೆ ಫೋಟೋನು ಕಳ್ಸ್ಕೊಡ್ತೀವಿ. ಯಾರು ಇದ್ದೀರೋ ಎಲ್ಲ ನೋಡಿ, ಎಲ್ಲ ನೀವು ಕೈ ಜೋಡಿಸಿ ಇದನ್ನು ಇಡಬೇಕಂತ ನಾವು ನಮ್ಮ ಕಡೆಗಿಂದ ವಿನಂತಿ ಮಾಡ್ತೀವಿ.